Shri Chirag Paswan.
मैं
मैं Chirag Paswan ईश्वर की शपथ लेता हूं।
और मुझे प्रधानमंत्री जी की तस्वीर का इस्तेमाल करने की ज़रूरत ही नहीं है। मैं उनका हनुमान हूँ, मेरे दिल में उनकी तस्वीर बसती है।
ಹಾಯ್ ಫ್ರೆಂಡ್ಸ್, Oneindia Kannada ಗೆ ಸ್ವಾಗತ. ಸ್ನೇಹಿತರೆ, ಮೋದಿಯ ಹಿಂದೆ ಹನುಮನಂತೆ ನಿಂತಹ ನಾಯಕ, ನೂರು ಪರ್ಸೆಂಟ್ ಸ್ಟ್ರೈಕ್ ರೇಟ್ ಅಂದರೆ BJP ಯ ನೂರು ಪರ್ಸೆಂಟ್ ಸ್ಟ್ರೈಕ್ ರೇಟನ್ನು ಹೆಚ್ಚಿಸಿ BJP ಯ ಹಿರಿಮೆಯನ್ನು ಹೆಚ್ಚಿಸಿದಂತಹ ಹೀರೋ ಯಾರಿವರು? ಇವರೇ Chirag Paswan. ಇವರು ಎನ್ ಡಿ ಎ ಸೇರುವ ಮುಂಚೆಯೇ Narendra Modi ಅವರಿಂದ ಹನುಮಂತ ಅಂತ ಕರೆಸ್ಕೊಂಡಂತಹ ವ್ಯಕ್ತಿ. ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಳಿಕ ನಿಜವಾಗಿ ಹನುಮಂತನಾಗಿ ಹೊರಹೊಮ್ಮಿದ್ದಾರೆ. ಅದರಲ್ಲೂ ಕೂಡ BJP ಬಹುಮತದಿಂದ ದೂರ ಉಳಿದಿರುವಂತಹ ಸಂದರ್ಭದಲ್ಲಿ BJP ಯ ಮಿತ್ರ ಪಕ್ಷಗಳಲ್ಲಿ TDP ಹಾಗೂ JDU ಬಗ್ಗೆ ಆರಂಭದಲ್ಲಿ ಆತಂಕ ಎದುರಾಗಿತ್ತು. ಆದರೆ Chirag Paswan ಬಗ್ಗೆ ಎಲ್ರಿಗೂ ಕೂಡ ವಿಶ್ವಾಸವಿದೆ. ಬಿಹಾರದಲ್ಲಿ Chirag Paswan ಅವರ ಪಕ್ಷ ಲೋಕ ಜನಶಕ್ತಿ ಶೇಕಡ ನೂರು ಸ್ಟ್ರೈಕ್ ರೇಟ್ ಜೊತೆಗೆ ಗೆಲುವನ್ನು ಪಡೆದಿದೆ. ಇಂತಹ Chirag Paswan ಅವರ ಜೀವನ ಯಾವ ರೀತಿಯಾಗಿತ್ತು, ಅವರು ಬೆಳೆದು ಬಂದ ಹಾದಿ ಹೇಗಿತ್ತು ಅನ್ನೋದನ್ನ ನೋಡೋಣ. ಸ್ನೇಹಿತರೆ, Chirag Paswan ಅವರ ತಂದೆ ಒಬ್ಬ ದೊಡ್ಡ ರಾಜಕೀಯ ನಾಯಕ, ಪ್ರಭಾವಿ ಕುಟುಂಬ ಆದರೂ ಕೂಡ ರಾಜಕೀಯಕ್ಕಿಂತ ಹೆಚ್ಚು ಸಿನಿಮಾ ರಂಗದಲ್ಲಿ ಗುರುತಿಸಿಕೊಳ್ಬೇಕು ಎಂಬ ಆಸೆಯಿಂದ ಹೀರೋ ಆಗಿ ಸೋತು ಹಲವು ವರ್ಷಗಳ ಪ್ರಯತ್ನದಿಂದ ಸದ್ಯ ಸಚಿವರಾಗಿ ನಿನ್ನೆ ಪ್ರಮಾಣವಚನವನ್ನು ಸ್ವೀಕರಿಸಿದ್ದಾರೆ. ಹೌದು, ಬಿಹಾರದ ಲೋಕ ಜನಶಕ್ತಿ ಪಕ್ಷ ಎಲ್ಜೆಪಿ ಮುಖ್ಯಸ್ಥ Chirag Paswan ಅವರು ನಿನ್ನೆ ಪ್ರಧಾನಿ Narendra Modi ಅವರ ಸಂಪುಟದಲ್ಲಿ ಸಚಿವರಾಗಿ ಪ್ರಮಾಣವಚನವನ್ನು ಸ್ವೀಕರಿಸಿದ್ದಾರೆ. ಹಾಜಿಪುರ ಲೋಕಸಭಾ ಕ್ಷೇತ್ರದಿಂದ ಚುನಾಯಿತರಾದಂತಹ Chirag Paswan ಅವರು ಆರು ಪಾಯಿಂಟ್ ಒಂದು ನಾಲ್ಕು ಲಕ್ಷ ಮತಗಳೊಂದಿಗೆ ಭರ್ಜರಿ ಜಯವನ್ನು ಸಾಧಿಸಿದ್ದಾರೆ. ತಮ್ಮ ಹತ್ತಿರದ ಆರ್ಜೆಡಿ ಪ್ರತಿಸ್ಪರ್ಧಿಯನ್ನ ಒಂದು ಪಾಯಿಂಟ್ ಏಳು ಲಕ್ಷ ಮತಗಳಿಂದ ಸೋಲಿಸಿದ್ದಾರೆ. ಬಿಹಾರದ ಹಾಜಿಪುರದಿಂದ ಸ್ಪರ್ಧಿಸೋದು ನಿಜಕ್ಕೂ ಕೂಡ Chirag Paswan ಅವರ ದೊಡ್ಡ ನಿರ್ಧಾರವಾಗಿತ್ತು. ಯಾಕಂತಂದ್ರೆ ಇದು ಅವರ ದಿವಂಗತ ತಂದೆ, ಬಿಹಾರದ ಅತಿದೊಡ್ಡ ದಲಿತ ನಾಯಕ ರಾಮ್ ವಿಲಾಸ್ ಪಾಸ್ವಾನ್ ಅವರ ಕ್ಷೇತ್ರ. ಇಲ್ಲಿಂದಲೇ ಅವರು ಬರೋಬ್ಬರಿ ಎಂಟು ಬಾರಿ ಸ್ಪರ್ಧಿಸಿ ಗೆಲುವನ್ನು ದಾಖಲಿಸಿದ್ರು. ಇನ್ನು ಯುವ ನಾಯಕ Chirag Paswan ಅವರ ನಾಯಕತ್ವದಲ್ಲಿ ಲೋಕ ಜನಶಕ್ತಿ ಪಕ್ಷ ಅಂದ್ರೆ ರಾಮ್ ವಿಲಾಸ್ ಬಿಹಾರದಲ್ಲಿ ಸ್ಪರ್ಧಿಸಿದಂತಹ ಎಲ್ಲ ಐದು ಲೋಕಸಭಾ ಸ್ಥಾನಗಳನ್ನು ಗೆಲ್ಲುವ ಮೂಲಕ ಭರ್ಜರಿ ಪ್ರದರ್ಶನವನ್ನು ನೀಡಿದೆ. ಚಿರಾಗ್ ಮತ್ತು ಅವರ ಚಿಕ್ಕಪ್ಪ ಪಶುಪತಿ ಕುಮಾರ್ ಪಾರಾಸ್ ನೇತೃತ್ವದಲ್ಲಿ ಎಲ್ಜೆಪಿಯನ್ನ ಎರಡು ಬಣಗಳಾಗಿ ಒಡೆದು ಹೋಗಿವೆ. ದೊಡ್ಡ ಕಲಹದ ಬಳಿಕವೂ ಕೂಡ ಚಿರಾಗ್ ನೇತೃತ್ವದಲ್ಲಿ ದೊಡ್ಡ ಕಲಹದ ಬಳಿಕ ಕೂಡ ಚಿರಾಗ್ ನೇತೃತ್ವದಲ್ಲಿ ಅಲ್ಲಿ ದೊಡ್ಡ ಗೆಲುವನ್ನ ಕಂಡಿದೆ. ಬಾಲಿವುಡ್ ನಟ Chirag Paswan ಅವರು ಒಂದು ದಶಕದ ಹಿಂದೆ ಬಾಲಿವುಡ್ಗೆ ಕಾಲಿಟ್ಟಿದ್ರು. ಬಾಲಿವುಡ್ನಲ್ಲಿ ಅವರು ಎರಡು ಸಾವಿರದ ಹನ್ನೊಂದರ ಚಲನಚಿತ್ರ ಮಿಲೇ ನಾ ಮಿಲೇ ಹಮ್ ಚಿತ್ರದಲ್ಲಿ ನಟಿ ನೂತನ ಸಂಸದೆ ಕಂಗನಾ ರಾನೌತ್ ಅವರೊಂದಿಗೆ ನಟಿಸಿದ್ರು. ಆದರೆ ಸಿನಿಮಾ ಫ್ಲಾಪ್ ಆಗಿತ್ತು. ಬಳಿಕ ರಾಜಕೀಯದತ್ತ ಗಮನವನ್ನ ಹರಿಸಿದ್ರು. Chirag Paswan ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಅವರ ಮಾರ್ಗದರ್ಶನದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಮುಯಿಯಿಂದ ಲೋಕಸಭೆಗೆ ಪಾದಾರ್ಪಣೆಯನ್ನ ಮಾಡಿದ್ರು. ಎರಡು ಸಾವಿರದ ಹತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಥಾನವನ್ನ ಉಳಿಸಿಕೊಂಡ್ರು. ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಮ್ ವಿಲಾಸ್ ಪಾಸ್ವಾನ್ ಅವರ ಸಾವಿನ ನಂತರ Chirag Paswan ಮತ್ತು ಅವರ ಚಿಕ್ಕಪ್ಪ ಪಶುಪತಿ ಪಾರಸ್ ನಡುವೆ ಕೌಟುಂಬಿಕ ಮತ್ತು ರಾಜಕೀಯ ಬಿರುಕನ್ನ ಕಂಡಿತು. ಈ ಸವಾಲುಗಳ ಹೊರತಾಗಿ ಕೂಡ ಎರಡು ಸಾವಿರದ ಇಪ್ಪತ್ತರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ Chirag Paswan ತಮ್ಮ ಪಕ್ಷವನ್ನ ಮುನ್ನಡೆಸಿದ್ರು. ಎನ್ಡಿಎಯಿಂದ ಹೊರಬಂದು ಸ್ವತಂತ್ರವಾಗಿ ಸ್ಪರ್ಧಿಸಲು ಆಯ್ಕೆ ಮಾಡಿದ್ರು. ಆದರೆ ಅಂತಹ ಗೆಲುವು ಸಿಗಲಿಲ್ಲ. ಆದರೆ JDU ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವ ಅವರ ತಂತ್ರವು ನಿತೀಶ್ ಕುಮಾರ್ ಪಕ್ಷಕ್ಕೆ ದೊಡ್ಡ ಪೆಟ್ಟನ್ನ ನೀಡಿತು. ಎರಡು ಸಾವಿರದ ಹದಿನೈದರಲ್ಲಿ ಎಪ್ಪತ್ತು ಸ್ಥಾನವನ್ನು ಗಳಿಸಿದ್ದಂತಹ JDU ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇವಲ ನಲವತ್ಮೂರಕ್ಕೆ ಇಳಿಯಿತು. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ Chirag Paswan ಮತ್ತು ಅವರ ಚಿಕ್ಕಪ್ಪನ ನಡುವಿನ ಜಗಳದಿಂದ ಎಲ್ಜೆಪಿ ಎರಡು ಬಣಗಳಾಯಿತು. ಆರು ಎಲ್ಜೆಪಿ ಸಂಸದರಲ್ಲಿ ಐವರನ್ನ ಪಶುಪತಿ ಪಾರಸ್ ತನ್ನೊಂದಿಗೆ ಕರೆದೊಯ್ದರು. ಚಿರಾಗ್ ಜೊತೆಗೆ ಕೇವಲ ಒಬ್ಬ ಸಂಸದ ಉಳಿದುಕೊಂಡ್ರು. BJP ಆರಂಭದಲ್ಲಿ ಪಶುಪತಿ ಪಾರಸ್ ಅವರನ್ನ ಕೇಂದ್ರ ಸಚಿವರನ್ನಾಗಿ ನೇಮಿಸಿತು. ಆದರೂ ಕೂಡ Chirag Paswan ಮಾತ್ರ Narendra Modi ಅವರಿಗೆಯೇ ಬೆಂಬಲವನ್ನ ನೀಡಿದ್ರು. ಇದಾದ ಬಳಿಕ Chirag Paswan ಆಶೀರ್ವಾದ್ ಯಾತ್ರೆ ಎಂಬ ಅಭಿಯಾನವನ್ನ ಪ್ರಾರಂಭಿಸಿದ್ರು. ಇದು ಬಿಹಾರದಾದ್ಯಂತ ಬೃಹತ್ ಬೆಂಬಲವನ್ನ ಗಳಿಸಿತು. Chirag Paswan ಪ್ರಭಾವವನ್ನು ಗುರುತಿಸಿದ BJP ಅವರನ್ನ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎನ್ಡಿಎಗೆ ಮತ್ತೆ ಸೇರಿಸಿಕೊಳ್ತು. ಸೀಟು ಹಂಚಿಕೆಯಲ್ಲಿ ಹಾಜಿಪುರ ಸೇರಿದಂತೆ ಎಲ್ಲ ಐದು ಬಿಹಾರ ಲೋಕಸಭಾ ಸ್ಥಾನಗಳಲ್ಲಿ ಸ್ಪರ್ಧಿಸಿತು. ಈ ಗೆಲುವು ತನ್ನ ತಂದೆಯ ರಾಜಕೀಯ ಪರಂಪರೆಯ ನಿಜವಾದ ವಾರಸುದಾರ ಎಂಬ ಹಣೆಪಟ್ಟಿಯನ್ನು ನೀಡಿತು. ಈಗ ಮೋದಿ ಕ್ಯಾಬಿನೆಟ್ ಸೇರುವ ಜೊತೆಗೆ Chirag Paswan ಬಿಹಾರದ ಆಚೆಗೂ ತನ್ನ ಪ್ರಭಾವವನ್ನು ಬೀರಲು ಸಜ್ಜಾಗಿದ್ದಾರೆ. ಇನ್ನು Narendra Modi ಹಾಗೆ Chirag Paswan ಅವರ ಸಂಬಂಧ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಪ್ರಧಾನಿ ಮೋದಿ ಅವರಿಗೆ ನಾನು ಹನುಮಂತನ ರೀತಿ ನಿಷ್ಠೆಯಿಂದ ಇರ್ತೇನೆ, ಹಾಗಾಗಿ ವಿರೋಧ ಪಕ್ಷದವರು ನನ್ನ ಬಳಿಗೆ ಬರಲಿಕ್ಕೆ ಹತ್ತು ಬಾರಿ ಯೋಚಿಸಬೇಕು ಅಂತ ಬಿಹಾರದ ಎಲ್ಜೆಪಿ ನಾಯಕ ಹಾಗೂ ಸಂಸದ Chirag Paswan ಈ ಹಿಂದೆಯೇ ಹೇಳಿದ್ದಾರೆ.
ಅಂದರೆ ಖಾಸಗಿ ಸುದ್ದಿವಾಹಿನಿಯೊಂದರ ಸಂದರ್ಶನದಲ್ಲಿ ಮಾತನಾಡಿದಂತಹ ಅವರು ಪರೋಕ್ಷವಾಗಿ ಇಂಡಿಯಾ ಒಕ್ಕೂಟಕ್ಕೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ನನ್ನ ಶ್ರದ್ಧೆ, ಭಕ್ತಿ, ನಿಷ್ಠೆ ಏನೇ ಇದ್ರೂ ಕೂಡ ಅದು ಪ್ರಧಾನಿ ಮೋದಿ ಅವರಿಗೆ ಮಾತ್ರ. ವಿರೋಧ ಪಕ್ಷದವರು ಇದನ್ನು ತಿಳಿದುಕೊಳ್ಬೇಕು ಅಂತ ಚಾಟಿ ಬೀಸಿದ್ದಾರೆ.
और मुझे प्रधानमंत्री जी की तस्वीर का इस्तेमाल करने की ज़रूरत ही नहीं है। मैं उनका हनुमान हूँ, मेरे दिल में उनकी तस्वीर बसती है। किसी दिन होगा तो छाती चीर के भी दिखा दूंगा कि मेरे दिल में मेरे प्रधानमंत्री बसते हैं। बट हाँ, तस्वीर लगाने की ज़रूरत मेरे मुख्यमंत्री को ज़रूर है, वो ज़रूर लगाएं तस्वीर। क्यों? क्योंकि निरंतरता में मेरे मुख्यमंत्री ने हमारे प्रधानमंत्री जी का विरोध किया।
ಇನ್ನು ನಾನು ಸಚಿವ ಸ್ಥಾನದ ಆಕಾಂಕ್ಷಿಯಲ್ಲ, ಮೋದಿಯವರ ಕೈ ಬಲಪಡಿಸೋದು ನನ್ನ ಉದ್ದೇಶ. ಸಚಿವ ಸ್ಥಾನ ಕೊಟ್ಟರೂ ಸರಿ, ಕೊಡದಿದ್ರೂ ಸರಿ, ನಾನು ಮೋದಿಯೊಂದಿಗೆ ಇರ್ತೇನೆ, ಹನುಮಂತನ ರೀತಿ ನಿಷ್ಠೆಯನ್ನು ತೋರ್ತೇನೆ ಅಂತ ಹೇಳಿದ್ರು. ಆಗಾಗ ಫಿಲ್ಮಿ ಸ್ಟೈಲಲ್ಲಿ ಡೈಲಾಗ್ ಹೊಡೆಯುವಂತಹ Chirag Paswan ಇದೀಗ ಕಂಗನಾ ಜೊತೆಗೆ, ಅಂದ್ರೆ ಒಂದೊಮ್ಮೆ ತಮ್ಮ ಜೊತೆಗೆ ಹೀರೋಯಿನ್ ಆಗಿ ನಟಿಸಿದಂತಹ ಕಂಗನಾ ಜೊತೆಗೆ ಇದೀಗ ಸಂಸತ್ ಭವನವನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನಟಿ ಕಂಗನಾ ರಣಾವತ್ Chirag Paswan ಒಟ್ಟಿಗೆ ಕಾಣಿಸಿಕೊಂಡ ಕ್ಷಣಗಳು ಸಾಮಾಜಿಕ ಜಾಲತಾಣದಲ್ಲಿ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿದ್ವು. ಕಾಕತಾಳಿ ಅಂತ ಅಂದ್ರೆ ಅವತ್ತು ನಟಿ ಕಂಗನಾ ರಣಾವತ್ ಅವರ ಎದುರು ನಟಿಸಿದಂತಹ ಚಿರಾಗ್ ಸಿನಿಮಾ ರಂಗಕ್ಕೆ ಹೊಸಬರಾಗಿದ್ರು. ಆದ್ರೆ ಇವತ್ತು ರಾಜಕಾರಣದಲ್ಲಿ Chirag Paswan ಎದುರು ಕಂಗನಾ ಹೊಸಬ್ರು. ಈಗ ಚಿರಾಗ್ ಮೂರನೇ ಬಾರಿಗೆ ಲೋಕಸಭಾ ಸದಸ್ಯರಾಗಿ ಸಂಸತ್ ಭವನವನ್ನ ಪ್ರವೇಶಿಸ್ತಾ ಇದ್ದಾರೆ. ಇನ್ನು ಆಗ್ಲೇ ಹೇಳಿದಂತೆ ಮಿಲೇನಾ ಮಿಲೆ ಹಮ್ ಸಿನಿಮಾದ ನಂತರ ಸಿನಿಮಾ ರಂಗಕ್ಕೆ ಚಿರಾಗ್ ಗುಡ್ ಬೈ ಹೇಳಿದ್ದಾರೆ. ಚಿರಾಗ್ ಈಗ ಫುಲ್ ಟೈಮ್ ರಾಜಕಾರಣಿ. ಅಂದಹಾಗೆ ನಿನ್ನೆ Narendra Modi ಮೂರನೇ ಬಾರಿಗೆ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕರು ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಈ ಸಂದರ್ಭದಲ್ಲಿ Chirag Paswan ಕೂಡ ಒಬ್ಬ ಯಂಗ್ ಲೀಡರ್ ಆಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿಯಲ್ಲಿ ಪವರ್ಫುಲ್ ನಾಯಕರಾಗಿ ಗುರುತಿಸಿಕೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ Chirag Paswan ಅವರ ವಿವಿಧ ರೀತಿಯ ವಿಡಿಯೋ ಆಗಿರಬಹುದು, ಮೀಮ್ಸ್ಗಳಾಗಿರಬಹುದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಇನ್ನು Narendra Modi ಕೊಟ್ಟಂತಹ ಈ ಅವಕಾಶವನ್ನ ಬಳಸಿಕೊಂಡು Chirag Paswan ಯಾವ ರೀತಿಯಾಗಿ ಬೆಳೀತಾರೆ, ಬಿಹಾರದಲ್ಲಿ ತಮ್ಮನ್ನ ಯಾವ ರೀತಿಯಾಗಿ ಗುರುತಿಸಿಕೊಳ್ತಾರೆ, ಬಿಹಾರದಾಚೆಗೆ ಕೂಡ Chirag Paswan ಅವರ ಒಂದು ಫೇಮ್ ಯಾವ ರೀತಿಯಾಗಿ ಬೆಳೆಯುತ್ತೆ. ಇನ್ನು ಫಿಲ್ಮಿ ಸ್ಟೈಲಲ್ಲಿ ಡೈಲಾಗ್ ಹೊಡೆದಿರುವಂತಹ Chirag Paswan ಅಂದರೆ ನಾನು ಮೋದಿಯವರ ಜೊತೆಗೆ ಹನುಮಂತನ ರೀತಿಯ ನಿಷ್ಠೆಯನ್ನು ತೋರ್ತೇನೆ, ಮೋದಿಯವರ ಜೊತೆಯ ಮೋದಿಯವರ ಜೊತೆಗೆ ಇರ್ತೇನೆ ಅನ್ನುವಂತಹ ಮಾತನ್ನ ಎಷ್ಟು ಸಮಯದವರೆಗೆ ನಿರ್ವಹಿಸ್ತಾರೆ, ಅದನ್ನು ಕಾಯ್ದುಕೊಳ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
और मुझे प्रधानमंत्री जी की तस्वीर का इस्तेमाल करने की ज़रूरत ही नहीं है। मैं उनका हनुमान हूँ, मेरे दिल में उनकी तस्वीर बसती है। किसी दिन होगा तो छाती चीर के भी दिखा दूंगा कि मेरे दिल में मेरे प्रधानमंत्री बसते हैं। बट हाँ, तस्वीर लगाने की ज़रूरत मेरे मुख्यमंत्री को ज़रूर है, वो ज़रूर लगाएं तस्वीर। क्यों? क्योंकि निरंतरता में मेरे मुख्यमंत्री ने हमारे प्रधानमंत्री जी का विरोध किया। दो हज़ार तेरह में जब ये जब ये प्रधानमंत्री पद के उम्मीदवार थे, उस वक्त यही मुख्यमंत्री हैं जो इनका हाथ छटक कर गए थे, यही मुख्यमंत्री हैं जो निमंत्रण देकर इन्होंने उनके आगे से थाली छीन ली थी। निरंतर इन्होंने प्रधानमंत्री का अपमान किया। धारा तीन सौ सत्तर की बात हो, ये उनके विरोध में खड़े रहे। ट्रिपल तलाक की बात हो, ये उनके विरोध में खड़े रहे।
सी ए एन आर सी को तो लेकर इन्होंने हद ही कर दी, जहां एक तरफ हमारे प्रधानमंत्री और हमारे गृह मंत्री आदरणीय अमित शाह देश भर में घूम घूम कर इसके ऊपर फैले हुए भ्रम को दूर करने की बात कर रहे हैं, तो वहीं ये विधानसभा में उसके खिलाफ।